ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನಮ್ಮ ಕ್ಲಾಸು ಬೇಸಿಕ್ ಕ್ಲಾಸವರು ಸೇರಿಕೊಂಡು ಒಂದು ಸಿಕ್ಸ್ ಡೇಸ್ ಆಗಿದೆ. ಅವರು ಅವ್ರ ಮಗುಗೆ ಲಂಗ ಬ್ಲೌಸ್ ಹೊಲ್ದಿದ್ದಾರೆ. ಎಷ್ಟು ಖುಷಿ ಪಡ್ತಿದೆ ಗೊತ್ತಾ? ಆ ಖುಷಿನ ನಾನು ಕೂಡ ಎಂಜಾಯ್ ಮಾಡಿದೆ. ನೀವು ನೋಡ್ತೀರಾ, ನೀವು ಎಂಜಾಯ್ ಮಾಡ್ತೀರಾ ಆ ಮಗು ಎಷ್ಟು ಖುಷಿ ಪಡ್ತಾ ಇದೆ ಅಂತ. ಬನ್ನಿ ತೋರಿಸ್ತೀನಿ.
ಏನ್ ಪಾಪು ಹೆಸರು?
Navya
Navyashree ma'am, super. ಎದ್ ನಿಂತ್ಕೋ, ಹೆಂಗ್ ಕಾಣಿಸ್ತೀಯ? ಒಂದ್ ರೌಂಡ್ ತಿರ್ಗು ಹಂಗೆ.
ತಿರುಗು.
ನಿನ್ ಕಾಣಿಸ್ತಿಲ್ಲ, ಇನ್ನೊಂದ್ ಚೂರ್ ಹಿಂದೆ ಹೋಗು, ಇನ್ನೊಂದ್ ಚೂರ್ ಹಿಂದೆ ಹೋಗು.
ಬೇಡ.
ನನ್ನ ಆನ್ಲೈನ್ ಸ್ಟೂಡೆಂಟು ಸೇರ್ಕೊಂಡು ಒಂದ್ ವಾರ ಆಗಿದೆ. ಅವ್ರ ಪಾಪುಗೆ ಲಂಗ ಬ್ಲೌಸ್ ಹೊಲ್ದಿದ್ದಾರೆ ನೋಡಿ. ಒಂದ್ ನಿಮಿಷ, ನಾನ್ ಆನ್ ಮಾಡ್ದಾಗ ಅದ್ ಬರ್ತದೆ. ಓಕೆ, ಇರ್ಲಿ ಬಿಡು. ಹಾಯ್ ಚಿನ್ನ. ಸೂಪರ್ ಆಗಿ ಕಾಣಿಸ್ತಾ ಇದ್ಯಾ. ಒಂದ್ ರೌಂಡ್ ತಿರ್ಗು, ಒಂದ್ ರೌಂಡ್ ರೌಂಡ್
ರೌಂಡ್ ಅಂತ
ಒಂದ್ ರೌಂಡ್ ತಿರ್ಗು ಕಂದ. ಸೂಪರ್ ಆಗಿ ಕಾಣಿಸ್ತಾ ಇದ್ಯಾ. ನಾಚಿಕೆ ಅದಕ್ಕೆ.
ಹ್ಮ್
ಸೂಪರ್ ಆಗಿ ಕಾಣಿಸ್ತಾ ಇದ್ಯಾ.
ಮ್ಯಾಮ್ ಕೇಳಿಸ್ತಲ್ಲ.
ಕೇಳಿಸ್ತಾ ಇಲ್ಲ. ಸರಿ, ನೀನ್ ಮಾತಾಡೋ, ಆ ನೀನ್ ಮಾತಾಡೋ ಪಾಪುಗೆ. ನಾನು ಇಲ್ಲಿ ಇದನ್ನ ಆಫ್ ಮಾಡಿದೀನಿ. ಇಬ್ರು ಬರೋ ತರ ಮಾಡೆ. ಇಬ್ರು ಒಂದ್ ನಿಮಿಷ ಇರಕಂದ, ಇಬ್ರು ಬರೋ ತರ ಮಾಡು. ಅದು ಹಾಯ್ ಚಿನ್ನ, ಈಗ ಕೇಳಿಸ್ತಿದ್ಯಾ ವಾಯ್ಸು? ಹಾಯ್ ಮ್ಯಾಮ್, ಹೇಗಿದ್ಯಾ? ಚೆನ್ನಾಗಿದ್ಯಾ? ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಲಂಗ ಬ್ಲೌಸ್ ಹಾಕೊಂಡ್ ಹಂಗೆ ಕೂತಿದ್ಯಾ ನಿನ್ನೆಯಿಂದಲೂನು? ರಜಾ ಕೊಟ್ಟಿದಾರಾ? ಅಮ್ಮ ಹೊಲ್ದಿದ್ ಲಂಗ ಇಷ್ಟ ಆಯ್ತಾ? ಇಷ್ಟ ಆಯ್ತು. ಎಷ್ಟು ಇಷ್ಟ ಆಯ್ತು?
ಎಷ್ಟು ಇಷ್ಟ ಆಯ್ತು
ಇಷ್ಟು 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 ಇಲ್ಲಿ ಇಷ್ಟು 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 ಜಾಸ್ತಿ ಇಷ್ಟ ಜಾಸ್ತಿ ಇಷ್ಟ ಆಯ್ತಾ? ಓಕೆ, ನೋಡಿ ನಮ್ಮ ಹುಡುಗಿ ಹತ್ರದಲ್ಲಿ ತೋರ್ಸೋ ಅವಳನ್ನ. ಒಂದ್ ಸ್ಮೈಲ್ ಕೊಡು, ನಿನ್ ಫೋಟೋ ವಿಡಿಯೋ ಮಾಡ್ತಾ ಇದ್ದೀನಿ ಕಂದ. ಸ್ಮೈಲ್ ಸ್ಮೈಲ್. ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ. ನೆನ್ನೆ ಹೊಲ್ದವಳು ಫೋಟೋ ಹಾಕ್ತಾ ಅನ್ಕೊಂಡೆ, ಫಸ್ಟ್ ನೋಡಿದ ತಕ್ಷಣ ಅನ್ಕೊಂಡೆ ಗುಂಡಮ್ಮ ಚೆನ್ನಾಗಿದೆ ಇದು ಅಂತ. ಕೇಳಿಸ್ತಿಲ್ಲ. ಏನಂತೆ?
ಖುಷಿ ಆಗ್ಬಿಟ್ಟು ಏನೇನೋ ಮಾತಾಡ್ತಾಳೆ ಮ್ಯಾಮ್.
ಜಾಸ್ತಿ ಖುಷಿ ಆಗಿದ್ಯಾ? ನನ್ಗೂ ಅಷ್ಟೇ, ಬೆಳಗ್ಗೆ ಬಂದ್ ಬೆಳಗ್ಗೆ ಎದ್ದ ತಕ್ಷಣ ನಿನ್ ಮುಖನೇ ನೋಡಿ ನನ್ಗೂ ಖುಷಿ ಆಗೋಯ್ತು, ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ನಮ್ ಗುಂಡಮ್ಮ ಅಂತ. <laughs> ಓಕೆ ಕಾವ್ಯ, ನೀನ್ ಕ್ಲಾಸಿಗೆ ಸೇರ್ಕೊಂಡ್ ಎಷ್ಟ್ ದಿನ ಆಯ್ತು ಕಂದ?
ಮ್ಯಾಮ್ ಅದೇ ಆರನೇ ತಾರೀಕಲ್ಲಿ ಸೇರ್ಕೊಂಡು ಒಂದು ವಾರ.
ಒಂದ್ ಒಂದ್ ವಾರ ಆಯ್ತು. ಎಷ್ಟ್ ಆರನೇ ತಾರೀಕಲ್ಲ ಸೇರ್ಕೊಂಡು ಒಂದ್ ವಾರ ಆಯ್ತಲ್ವಾ?
ಹೌದು ಮ್ಯಾಮ್.
ಮಂಡೆಯಿಂದ. ಹೌದು, ಒಂದು ನಾಲ್ ಐದ್ ದಿನ ಆರ್ ದಿನ ಆಯ್ತು. ಅಷ್ಟ್ರಲ್ಲಿ ಪಾಪುಗ್ ಲಂಗ ಬ್ಲೌಸ್ ಹೊಲ್ದಿದ್ಯಲ್ಲ, ಎಷ್ಟು ಖುಷಿ ಇದೆ ನಿನಗೆ?
ಜಾಸ್ತಿ ಆಯ್ತು ಮ್ಯಾಮ್, ಖುಷಿ ಆಯ್ತು ಮ್ಯಾಮ್.
ಅನ್ಸ್ತಿತ್ತಾ ಹೊಲಿತೀನಿ ಪಾಪುಗೆ ಅಂತ?
ಅಷ್ಟು ಇಲ್ಲ ಮ್ಯಾಮ್, ಅನ್ಸಿರ್ಲಿಲ್ಲ ಇಷ್ಟ್ ಚೆನ್ನಾಗ್.
ಅನ್ನಿಸ್ತಿರ್ಲಿಲ್ಲ. ಫಸ್ಟ್ ಸ್ಟಾರ್ಟ್ ಹೇಳಪ್ಪ.
ಖುಷಿ ಪಡ್ತೀವಿ ಅಂತ
ತು-
ಅಷ್ಟೇ ಖುಷಿ ಪಡ್ತಾ ಇದ್ದೆ.
ತುಂಬಾ ಖುಷಿ ಆಗ್ತಿದ್ಯಾ ನಿನಗೆ ಅಮ್ಮನೇ ಹೊಲ್ದಿರೋದು ಲಂಗ ಬ್ಲೌಸ್ ಅಂತ? ನಿನ್ನೆಯಿಂದ ಬಿಚ್ಚಲ್ಲ ಅಂತಿದ್ಯಂತೆ. ಅ- ಅದ್ರಲ್ಲೇ ಇರ್ಬೇಕು ಅನ್ನಿಸ್ತಿದ್ಯಾ? ಇಲ್ಲ, ಬೇರೆ ಬೇರೆದ್ ಹೊಸ ಹೊಸದ್ ಹೊಲಿಸ್ತೀನಿ ನಾನು. ಅವಾಗ ಬೇರೆ ಬೇರೆ ಹೊಸ ಹೊಸ ಡಿಸೈನ್ ಹಾಕೊಳ್ಳುವಂತೆ.
ಆಯ್ತು ಮ್ಯಾಮ್.
Thank you ಪಮ್ಮ, love you. ಹತ್ರ ಕಡೆ ಅದನ್ನ ಲವ್ you.
ಅಲ್ವಾ? ಪಾಪು ಎಷ್ಟು ಖುಷಿ ಪಡ್ತಾ ಇದೆ ಅಂತ, ನಮ್ಮಮ್ಮ ಹೊಲ್ದಿರೋದು ಅಂತ. ಕಾವ್ಯಂಗೆ ಏನೂ ಬರ್ತಿಲ್ಲ ಮ್ಯಾಮ್, ನಂಗೆ ಮಿಷನ್ ತುಳಿಯಕ್ಕೆ ಬರ್ತಿಲ್ಲ. Don't worry ಕಾವ್ಯ, ಸೇರ್ಕೋ, ಕಲ್ತ್ಕೊ, ನೀನು ಹೊಲ್ಕೊಂತೀಯ, ನಿನ್ ಪಾಪಗೂ ಹೊಲ್ಕೊಡ್ತೀಯ ಅಂತ ಸೇರ್ಕೊಂಡು ಒಂದು ಎಷ್ಟು ಒಂದು ಸಿಕ್ಸ್ ಡೇಸು ಆಗಿಲ್ಲ, ಅಷ್ಟರೊಳಗಡೆ ಒಂದು ಚಿಮ್ಮಿಸ್ ಕಟ್ಟಿಂಗು ಲಂಗ ಬ್ಲೌಸ್ ಬೇಸಿಕ್ ಮುಗಿಸಿ ಪಾಪಗೂ ಲಂಗ ಬ್ಲೌಸ್ ಹಾಕಿ ತುಂಬಾನೇ ಖುಷಿ ಪಡ್ತಾ ಇದೆ. ಕೇವಲ ಆರು ದಿನದಲ್ಲಿ ಆಗಿರೋದು ಈ ಕೆಲಸ. ತುಂಬಾನೇ ಖುಷಿಯಾಗಿದೆ. ಕಲಿಬೋದಾ ಕಲಿಬೋದಾ ಆನ್ಲೈನಲ್ಲಿ ಅಂತ ಬರೀ ಕ್ವಶನ್ ಮಾರ್ಕ್ ಹಾಕೊಂಡು ನೀವು ಮನೇಲೇ ಕೂತಿರ್ತೀರಾ. ಆ ಧೈರ್ಯ ಮಾಡ್ಕೊಂಡು ಸೇರ್ಕೊಂಡು ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ನೋಡಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಡಪಡ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.